ಹಾಯ್ ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಆರಾಮಾಗಿದ್ದೀನಿ. ಬರೀ ಇವತ್ತು ಬೆಳಗ್ಗಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆರು ಗಂಟೆಗೆ ಬ್ಲಾಗ್ನ ಸ್ಟಾರ್ಟ್ ಆಗ್ತಾಯಿದೆ. ಮನೆಯಿಂದನೇ ಮಾಡೋಣ ಅಂದ್ಕೊಂಡೆ, ಮನೆಯಿಂದ ಮಾಡೋಕ್ಕೆ ಟೈಮ್ ಇರಲಿಲ್ಲ. ರೈಲ್ವೆ ಹೋಗ್ಬಿಡುತ್ತೆ, ನಮಗೆ ರೈಲ್ವೆ ಸಿಗಲ್ಲ ಅಂತ ತುಂಬ ಅರ್ಜೆಂಟಲ್ಲಿ ಬಂದಿದ್ದೀವಿ. ಬಂದು ಇವಾಗ ಹಾಫ್ ಆನ್ ಅವರ್ ಆಯಿತು, ಇನ್ನೂ ಟ್ರೈನೇ ಬಂದಿಲ್ಲ. ಮನೆಯಿಂದ ಬರಬೇಕಾದ್ರೆ ತುಂಬ ಅರ್ಜೆಂಟಲ್ಲಿ ಬಂದ್ವಿ, ಆದರೆ ಇಲ್ಲಿ ಬಂದು ನೋಡಿದ್ರೆ ಟ್ರೈನೇ ಬಂದಿಲ್ಲ. ಅದು ಎಷ್ಟು ಗಂಟೆ ಟ್ರೈನ್ ಬಂತು ಅಂತ ಹೇಳ್ತೀನಿ. ಮತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ನಮ್ಮ ಪ್ರಯಾಣ ಎಲ್ಲಿಗೆ ನಡೆದಿದೆ, ನಾವು ಯಾರೆಲ್ಲ ಹೋಗ್ತಾ ಇದ್ದೀವಿ ಅಂತ ನೋಡಿ. ಇದು ನಮ್ಮೂರು ಟೇಷನ್ನು, ಅಂದರೆ ಲಚ್ಚಾಣ ರೈಲ್ವೆ ಟೇಷನ್ ಇದು ಲಚ್ಚಾಣದು. ಇಲ್ಲಿ ನಾವು ಇವಾಗ ಆಲ್ರೆಡಿ ಟಿಕೆಟ್ ತೊಗೊಂಡು ಕೂತ್ಕೊಂಡಿದ್ವಿ ಮೂರು ಜನಕ್ಕೆ. ನಮ್ಮವ್ವ, ನಾನು, ನಮ್ಮ ಅಕ್ಕ ಮೂರು ಜನ ಹೊಂಟೀವಿ. ಎಲ್ಲಿಗೆ ಹೊಂಟೀವಿ ಅಂತ ನಿಮ್ಗೆ ಮುಂದೆ ವಿಡಿಯೋ ನೋಡಿದ್ರೆ ಗೊತ್ತಾಕೈತಿ. ಸದ್ಯಕ್ಕೆ ನಾವು ರೈಲ್ವೆಕಂತ ವೇಟ್ ಮಾಡಾಕತ್ತೀವಿ. ಆ ರೈಲ್ವೆದಲ್ಲಿ ಹೋಗೋದಂತ ಭಾರಿ ಖುಷಿ ಅನಿಸ್ತೈತಿ ನನಗಂತೂ, ಒಂಥರ ಮಜಾ. ಬಸ್ಸಲ್ಲಿ ಹೋಗೋದಕ್ಕಿಂತ ರೈಲ್ವೆದಲ್ಲಿ ಒಂಥರ ಖುಷಿ ಅನಿಸ್ತೈತಿ. ರೈಲ್ವೆದಲ್ಲಿ ಹೋಗೋರಿಗೆ ಯಾರಿಗೆಲ್ಲ ಇಷ್ಟ
ಇದು ಮತ್ತೆ ಬಿಜಾಪುರದಿಂದ ರಿಟರ್ನ್ ಬರೋದಲ್ರಿ, ಧರ್ಮಸ್ಥಳಕ್ಕೆ ಹೋಗ್ತದ್ರಿ. ಬಿಜಾಪುರ ಬಾರಕ್ ಬರೋ ಗಾಡಿ ರೀ, ಮಧ್ಯಾಹ್ನ ಬರ್ತದಲ್ರಿ.
ಗೊತ್ತಿದ್ದಲ್ಲ
ಏ ಇದ್ರಾಗ ಏನ ಬೇರೆನ ಬರುದಲ್ಲ. ಏ ಇದು ಬೇರೆ ಅದಲ್ಲ.
ನೋಡ್ರಿ. ಆರು ಗಂಟೆಗೆ ಬರಬೇಕಾಗಿರೋ ಟ್ರೈನ್ ಎಂಟು ಗಂಟೆಗೆ ಬಂದೈತಿ. ಈ ಥರ ಆದ್ರೆ ತುಂಬ ಕಷ್ಟ. ಆದ್ರೆ ಬಸ್ಸೆಲ್ಲ ಈ ಥರ ಮಾಡಲ್ಲ. ಬಸ್ ಭಾಳ ಲೇಟ್ ಆಯ್ತು ಅಂದ್ರೆ ಒಂದು ಐದು ನಿಮಿಷ ಲೇಟ್ ಲೇಟ್ ಆಗ್ತದೆ ಅಷ್ಟೇ. ಏನು ಟ್ರೈನಾಗ ಹೋಗ್ಬೇಕು ಭಾರಿ ಖುಷಿಯಾಗ ಮುಂಜಾನೆ ಆರಕ್ಕೆ ರೆಡಿಯಾಗಿ ಬಂದ್ವಿ. ಅಂದ್ರೆ ಜಲ್ದಿ ಹೋಗ್ತೀವಿ, ಆರಕ್ಕೆ ಹೋದ್ರೆ ಮತ್ತೆ ಇವತ್ತು ಹೋಗಿ ಇವತ್ತು ಹೊಳ್ಳಿ ಬರೋದೈತಿ. ಅದಕ್ಕೋಸ್ಕರ ಜಲ್ದಿ ಹೋಗೋಮಂಥೇಳಿ ಆರು ಗಂಟೆಗೆ ಬಂದು ವೇಟ್ ಮಾಡಿದ್ವಿ. ಆದ್ರೆ ಅದು ಬ ಟ್ರೈನ್ ಮಾತ್ರ ಬಂದಿದ್ದು ಎಂಟು ಗಂಟೆ ಬಂತು ನೋಡ್ರಿ. ಇನ್ನು ಮುಂದೆ ನಮ್ಮ ಪ್ರಯಾಣ ಎಷ್ಟು ಗಂಟೆ ಹೋಗಿ ಮುಟ್ತೈತಿ ಅಂತ ಗೊತ್ತಿಲ್ಲ. ಇದು ನಮ್ಮ ಲಚ್ಚಾಣ ಊರು, ಲಚ್ಚಾಣ ಟೇಸನ ನೋಡ್ರಿ. ಈ ಥರ ಐತಿ ಈ ಕಡೆ. ಈ ಕಡೆ ನಿಮ್ಗೆ ಯಾವುದು ತೋರಿಸಿಲ್ಲ ಅಲ್ಲ, ನಾನು ಮಠ ಮಾತ್ರ ತೋರಿಸೀನಿ. ಸಿದ್ಲಿಂಗ ಮುತ್ತನ ಮಠ ಅಟ್ಟೆ ತೋರಿಸಿರೋದು. ಮಠದ ಪಕ್ಕನೇ ಇರೋದು ರೈಲ್ವೆ ಸ್ಟೇಷನ್ನು. ಇದು ಎಲ್ಲ ನೋಡ್ರಿ. ಇಲ್ಲಿ ರಸನ ಹಾಕೋ ಅಂಗಡಿ ಇದು ನಮ್ಮದು. ನಾವು ಚಿಕ್ಕವರಿದ್ದಾಗೆಲ್ಲ ಬರ್ತಾಯಿದ್ವಿ ಕಾರ್ಡ್ ಹಿಡ್ಕೊಂಡು ಅಕ್ಕಿ ಹಾಕಿಸ್ಕೊಳಕ್ಕೆ. ನಮ್ಮ ಒಂದು ಸಂಗಟ.
ಮ್ಯಾಗ ಆಗೈತನ ಟೈಮ್ ಹಿಂಗಾಗ್ಯದ. ಆಕಿ ಗಿಡಗ ಮಾಡ್ಕೊಳಕ್ ಹತ್ತದ ಗಾಡ್ಯಾಗ ಕುಂದ್ರನ ನೀ ಇದ್ರ ಫೋನ್ ಹಚ್ಚತೈತೆ ಅಂತ ನಾ ಬಿಜಿ ಅದ.
ನಾನು ಟ್ರೈನಲ್ಲಿ ಕೂತು ತುಂಬ ದಿನನೇ ಆಗಿತ್ತು ನೋಡ್ರಿ. ಈಗ ಕೂತೀನಿ ಮತ್ತು ಭಾಳ ದಿನ ಅಂದ್ರೆ ಏನು ಭಾಳ ವರ್ಷನೇ ಆಗೋಯ್ತು ಟ್ರೈನಲ್ಲಿ ಹೋಗಿರಲಿಲ್ಲ. ಅಂದ್ರೆ ಮೊನ್ನೆ ಇದಕ್ಕೆ ಹೋಗಿದ್ವಿ ನೋಡ್ರಿ, ಮೈಸೂರಿಗೆ ಹೋಗಿ ಬರೋ ಟೈಮಲ್ಲಿ ಟ್ರೈನಲ್ಲಿ ಇಷ್ಟು ಬಂದಿದ್ವಿ. ಅದು ರಾತ್ರಿ ಬಂದ್ವಲ್ಲ, ಅಷ್ಟೊಂದು ನಮ್ಗೇನು ಅನ್ನಿಸ್ಲೇ ಇಲ್ಲ. ಹಗಲೊತ್ತಲ್ಲಿ ಈ ರೀತಿ ಎಲ್ಲ ನೋಡಿಕೊಂಡು ಒಂಥರ ಮಜಾ ಇರ್ತೈತಿ, ಖುಷಿ ಅನ್ನಿಸ್ತೈತಿ. ಇದು ನಮ್ಮ ಇಂಡಿ ಟೇಷನ್ನು, ರೈಲ್ವೆ ಟೇಷನ್ ನೋಡ್ರಿ ಇದು ಇಂಡಿ. ಇದು ಇಲ್ಲಿಂದ ಮುಂದೆ ಮತ್ತೆ ನಮ್ಮ ಪ್ರಯಾಣ ಸ್ಟಾರ್ಟ್ ಆಕೈತಿ. ಇನ್ನೂ ಹೋಗಬೇಕು, ಜರ್ನಿ ತುಂಬಾ ಐತಿ. ಏನಿಲ್ಲ ಅಂದರೂ ನಾವು ಹೋಗಿ ತಲುಪಬೇಕಂದ್ರೆ ಆ ಜಾಗಕ್ಕೆ ಒಂದು ಹನ್ನೆರಡು ಗಂಟೆ ಮೇಲೇ ಆಕೈತಿ ಅನಿಸ್ತೈತಿ. ನೋಡಬೇಕು, ಟ್ರೈನ್ ಏನಾದರೂ ಆರು ಗಂಟೆಗೆ ಬಂದಿತ್ತಂದ್ರೆ ನಾವು ಹತ್ತು ಹನ್ನೊಂದರಷ್ಟಲ್ಲೇ ಹೋಗಿ ತಲುಪ್ತಿದ್ವಿ. ಆದರೆ ಇದೆಲ್ಲ ಹನ್ನೆರಡು ಒಂದು ಗಂಟೆ ಟೈಮ್ವರೆಗೂ ಹೋಗುತ್ತಾ ಅಂತ ನಮ್ಗೆ ಅನ್ಸಕತ್ತಿ. ಅದ್ರಾಗ ಈ ಟ್ರೈನ್ ಏನಪ್ಪ ಅಂತಂದ್ರೆ ಎಲ್ಲ ಕಡೆ ಸ್ಟಾಪ್ ಕೊಡ್ತೈತಿ, ಪ್ರತಿಯೊಂದು ಟೇಷನ್ಗೂ ಸ್ಟಾಪ್ ಕೊಡ್ಕೊಂಡು ಹೋಗ್ತೈತಿ. ಹಾಗಾಗಿ ಇನ್ನೂ ತುಂಬ ಲೇಟ್ ಆತದ ಅಂತ ನನಗೆ ಅನ್ಸಕತ್ತದ. ಇಲ್ಲ ಅಂತಂದ್ರೆ ಡೈರೆಕ್ಟ್ ಟ್ರೈನಿಗೆ ನಾವು ಹೋಗಿದ್ವಿ ಅಂತಂದ್ರೆ ಜಲ್ದಿ ಹೋಗ್ತಿದ್ವಿ. ಡೈರೆಕ್ಟ್ ಟ್ರೈನಿಗೆ ಹೋಗ್ಬೇಕಂದ್ರೆ ನಾವು ಇಂಡಿ ಟೇಷನ್ಗೆ ಬರ್ಬೇಕಾಕಿತ್ತು. ಆದ್ರೆ ಲಚ್ಯಾಣಕ್ಕೆ ಸ್ಟಾಪ್ ಇಲ್ಲ ಡೈರೆಕ್ಟ್ ರೈಲ್ವೆಗಳು. ಹಾಗಾಗಿ ಇಂಡಿನಿಂದ ಮತ್ತೆ ಲಚ್ಯಾಣಿಂದ ಇಂಡಿ ಹೋಗಿ ಇಂಡಿನಿಂದ ಮತ್ತೆ ಅಲ್ಲಿ ಕಷ್ಟ ಅನ್ನಿಸ್ತೈತೆ ಅಂತ ಏನು ಮಾಡಿದ್ವಿ ನಾವು, ಅಲ್ಲೇ ಲಚ್ಯಾಣಿಂದನೇ ಇದೇ ಟ್ರೈನ್ಗೆ ಹತ್ತಿದ್ದು. ಆದ್ರೆ ಟ್ರೈನ್ ಸ್ವಲ್ಪ ಸ್ವಲ್ಪ ಅಂತಲ್ಲ, ಸಿಕ್ಕಾಪಟ್ಟೆನೇ ಲೇಟ್ ಆಯ್ತಿದ್ದು. ನೋಡಿರಿ, ಆರು ಗಂಟೆ ಬರೋ ಟ್ರೈನ್ ಎಂಟು ಗಂಟೆಗೆ ಬಂದರೆ ಎಷ್ಟು ನೋಡ್ರಿ ವ್ಯತ್ಯಾಸ, ಎರಡು ತಾಸು. ಈ ಥರ ಆದ್ರೆ ತುಂಬಾ ಕಷ್ಟ. ಮತ್ತು ನಮ್ಗೆ ಹೊಳ್ಳಿ ಬರೋಕೆ ಟೈಮ್ ಎಷ್ಟಾಗುತ್ತೋ, ಎಷ್ಟು ಗ ಟ್ರೈನ್ ಸಿಗುತ್ತೋ ಇಲ್ಲೋ ಅನ್ನೋ ಭಯದಲ್ಲಿ ನಾವು ಹೊಂಟೀವಿ. ಇದು ನೆಕ್ಸ್ಟ್ ನಿಂಬಾಳ್ ಸ್ಟೇಷನ್ ನೋಡ್ರಿ. ಹಿಂಗೆ ಮುಂದೆ ಸ್ವಲ್ಪ ಸ್ವಲ್ಪ ಊರುಗಳನ್ನ ಬರ್ತಾ ಇರ್ತಾವ. ಇದು ನೋಡ್ರಿ ನಮ್ಮ ಹೆಮ್ಮೆಯ ಬಿಜಾಪುರ ಸ್ಟೇಷನ್. ಬಿಜಾಪುರ ಅಂದ್ರೆ ಎಲ್ಲರಿಗೆ ಗೋಲ್ಗುಮ್ಮಟ ಫಸ್ಟ್ ನೆನಪಾಗೋದು. ಗೋಲ್ ಗುಮ್ಮಟ ಕೂಡ ನಿಮ್ಗೆ ಒಂದ್ಸತಿ ನಾನು ತೋರಿಸ್ತೀನಿ, ಟೈಮ್ ಸಿಗಲಾಗೈತಿ, ಬಂದಾಗೆಲ್ಲ ಅರ್ಜೆಂಟೇ ಆಗಾಕತ್ತೈತಿ. ಈ ಸತಿ ತುಂಬ ದಿನನೇ ಇದ್ವಿ, ಆದರೂ ಓಡಾಡೋಕ್ಕೆ ಎಲ್ಲಿಗೆ ಹೋಗೋಕ್ಕೆ ಆಗಲಿಲ್ಲ. ಬಿಜಾಪುರಕ್ಕೆ ಒಂದು ಸತಿ ಹೋದಾಗ ನಿಮ್ಗೆ ಖಂಡಿತ ನಾನು ಗೋಲ್ ಗುಮ್ಮಟನ ತೋರಿಸ್ತೀನಿ. ಗೋಲ್ ಗುಮ್ಮಜ್, ಗೋಲ್ ಗುಮ್ಮಟ ಅಂತಲೇ ನಾವು ಹೇಳೋದು. ಇದು ಬಿಜಾಪುರ ಸ್ಟೇಷನ್. ಮುಂದೆ ನಮ್ಮ ಪ್ರಯಾಣ ಎಲ್ಲಿಗೆ ಹೋಗಿ ಮುಟ್ಟತ್ತಂತ ನೋಡೋಣ್ರಂತ.
ಹೇ ದಬ್ಬಡ ಹೋಗು. ಈಗ ದೋನ್ಶೆ ಹೇಳ್ಬೇಕೇನಕ್ಕಿಗಂದ್ರ.
ಬಿಜಾಪುರ ಆಲಮಟ್ಟಿನ ದಾಟ್ಕೊಂಡು ಬಂದ್ವಿ. ಆದ್ರೆ ಇಲ್ಲಿ ಬಂದಮೇಲೆ ನೋಡ್ರಿ ಸೆಂಟ್ರಲ್ಲಿ ಟ್ರೈನ ನಿಲ್ಲಿಸಿದ್ರು. ಯಾಕಂದ್ರೆ ಇನ್ನೂ ಟ್ರೈನ್ ಎದುರುಗಡೆ ಬರೋದಾದಂತ. ಹಾಗಾಗಿ ಇಲ್ಲಿ ಒಂದು ಹದಿನೈದು ನಿಮಿಷನ ಟ್ರೈನ್ ನಿಲ್ಲಿಸಿದ್ರು. ಆದರೆ ಇಲ್ಲಿ ವಾತಾವರಣ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು ಇಲ್ಲಿ ನೋಡಿಬಿಟ್ಟು.
ಹಂಗೆ ನೋಡಿದ್ರೆ ಒಂದು ಕಡೆ ಹೊಟ್ಟೆನೂ ಉರ್ಲಾಕತ್ತಿತ್ತು. ಯಾಕೆ ಹೊಟ್ಟೆ ಉರ್ಯಾಕತ್ತಿತ್ತಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದೈತ್ರಿ ನನಗೆ. ಮುಂಜಾನೆ ಅದು ಒಂದು ಕಪ್ ಚಾನು ಕುಡ್ದಿರಲಿಲ್ಲ, ಟೈಮ್ ಬೇರೆ ಆಗ್ಬಿಟ್ಟಿತ್ತು. ನಮ್ದು ನಾಷ್ಟ ಟೈಮ್ ಆಯ್ತಂದ್ರೆ ನಮ್ಗೆ ತಡ್ಕೊಳಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಏನು ತಿನ್ಲಿ ಏನು ಬಿಡಲಿ ಅನ್ನಂಗೆ ಆಗ್ಬಿಟ್ಟಿತ್ತು. ಅಲ್ಲಿ ಸ್ವಲ್ಪ ಮನೆ ಕಾಣಕತ್ತಾವ ನೋಡ್ರಿ, ಅಲ್ಲಿ ಮನೆ ಒಳಗಿನ ಹೊಗೆ ಬರಾಕತ್ತೈತಿ. ಅವ ಅಲ್ಲಿ ಹೋಗಿ ರೊಟ್ಟಿ ಮಾಡತ್ತಾರ ತಿಂದು ಬರು ನಡಿ ಅಂತ ನಮ್ಮವ್ವ ನಕ್ರಿ ಮಾಡತ್ತಿದ್ದೆ. ಆದ್ರೆ ನನ್ನ ಮಾರಿ ಸಣ್ಣ ಆಗಿದ್ದು ನೋಡಿ ನಮ್ಮವ್ವ ತಡ್ಕೊಳ್ಳಾರ್ದೆ ಏನು ಮಾಡಿದ್ರಿ, ಎರಡು ವಡಾಪಾವ್ ಕೊಡ್ಸಿದ್ರು. ವಡಾಪಾವ್ ತೊಗೊಂಡೆ, ಏನೋ ತಿಂದೆ, ಒಂದು ತುತ್ತು ತಿಂದೆ, ನನಗೆ ಸಾಕು ಅನ್ನಂಗೆ ಹೋಗ್ಬಿಡ್ತು. ಯಾಕಪ್ಪ ಅಂದ್ರೆ ಹೊಟ್ಟೆ ಉರಿಯಾಕತ್ತೈತಿ, ತಿನ್ಬೇಕು ಅನ್ಸಾಕತ್ತದ. ಆದ್ರೆ ವಡಾಪಾವ್ ನೋಡಿ ತಿಂದ್ರನಂತ ಒಳ್ಳೆ ಅನ್ಸಾಕತ್ತೈತಿ, ಹಂಗೆ ಇತ್ತು. ಸಿಕ್ಕಾಪಟ್ಟೆ ಮೋಸ ನೋಡ್ರಿ ವಡಾಪಾವಿಂದಂತೂ. ರೊಕ್ಕ ಕೊಟ್ಟು ತೊಗೊಂಡಿರ್ತೀವಿ, ಆದ್ರೆ ಈ ಥರ ಮೋಸ ಕೊಡಬಾರ್ದು ಅಂತ ನನಗೆ ಅನಿಸ್ತೈತಿ. ಯಾಕಂದ್ರೆ ನೀವು ಅದನ್ನೇ ತಿಂತೀರಾ, ತಿನ್ನಲ್ಲ. ನಾನು ಟ್ರೈನಲ್ಲಿ ಮಾರೋರಿಗೆ ನಾನು ನಿಜವಾಗ್ಲೂ ಮನಸ್ಸಿಂದನೇ ಹೇಳಕತ್ತೀನಿ ಈ ಮಾತು. ಪೂರ್ತಿ ಪಲ್ಯ ಹಳಸೋಗಿತ್ತು, ಅಲ್ಲಿ ಆಲೂಗಡ್ಡೆ ಪಲ್ಯ ಐತಲ್ಲ, ಪೂರ್ತಿ ಹಳಸೋಗಿತ್ತು. ಬಾಯಾಗಿಟ್ರೆ ಆ ಥರ ಅನ್ಸಕತ್ತಿತ್ತು. ನಾನು ಹೊಟ್ಟೆ ಉರಿದ್ನ ಏನು ಮಾಡೋದು ಮಾಡಿದ್ನಿ ಅಂದ್ರೆ ಅದು ಏನು ಮಾಡೋದು, ತಿಂದೇ ವಿಧಿ ಇಲ್ಲ ಅನ್ನೋ ಥರ ಆಯಿತು. ಹಾಗಾಗಿ ತಿಂದೆ ನಾನು, ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ತಿಂದೆ. ಆದ್ರೆ ನಮ್ಮ ಅಕ್ಕಗೆ ಅದೂ ತಿನ್ನೋದಾಗಲಿಲ್ಲ. ಆಕಿಗೊಂದು ನನಗೊಂದು ತೊಗೊಂಡ್ರು, ಆದ್ರೆ ಆಕಿ ತಿನ್ನಲಿಲ್ಲ, ಅದನ್ನೂ ನನಗೆ ಕೊಟ್ಟಳು. ನೀನು ಅರ್ಧಂಬರ್ಧ ತಿಂದ್ರೆ ಮತ್ತೆ ಎಲ್ಲಿ ಅನ್ಸ್ತದೆ ಬ್ಯಾಡ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು, ಅದು ನನಗೆ ಕೊಟ್ಟರು. ತಿಂದೆ. ತಿಂದೇನು ಹಿಂಗೆ ಅಂತ ಅಂತ ಅನ್ಕೋಕೆ ಹೋಗ್ಬೇಡ್ರಿ, ನಿಜವಾಗ್ಲೂ ಹೇಳಕತ್ತೀನಿ, ಟ್ರೈನಲ್ಲಿ ಮಾರೋರು ಸ್ವಲ್ಪ ನಿಯತ್ತಿನಿಂದ ಮಾರಿ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಥರ ಹಳಸೋಗಿರೋದೆಲ್ಲ ಕೊಟ್ಟರೆ ಇದು ನಿಮ್ಗೆ ಸರಿ ಅನ್ಸೋದಿಲ್ಲ. ಯಾಕಂದ್ರೆ ಯಾರೇನು ಪುಕ್ಷಟನು ಕೊಡಲ್ಲ, ದುಡ್ಡು ಕೊಟ್ಟು ತೊಗೊಂತಾರ ಅಂದಮೇಲೆ ಅದು ಸ್ವಲ್ಪ ನಿಯತ್ತಾಗಿರಬೇಕು ಅಂತ ನನಗೆ ಅನಿಸ್ತೈತಿ. ಇಷ್ಟ ನಾನು ಹೇಳೋದು. ಮತ್ತು ಅಲ್ಲಿಂದ ನಾವು ಅದನ್ನು ತಿಂದ್ಬಿಟ್ಟು ಮುಂದಿನ ಪ್ರಯಾಣ ನಡೀತಾ ಇದೆ ನೋಡ್ರಿ ಇನ್ನು ಟ್ರೈನಲ್ಲಿ. ವಡಾಪಾವಿನ ವಿಚಾರದಲ್ಲಂತೂ ತುಂಬಾ ಬೇಜಾರಾಗೋಯ್ತು ನನಗಂತೂ. ತೊಗೊಂಡಿವಿ, ಆದ್ರೆ ಬಿಸಾಕ ಬಿಸಾಕ್ಬೋದು, ಆದ್ರೆ ನಂದು ಹೊಟ್ಟೆ ಉರಿಯಾಕತ್ತೈತಿ, ನನಗೆ ತಡ್ಕೊಳ್ಳೋದಾಗಲ್ದು. ಮೊದಲು ಏನು ತಿನ್ಬೇಕಂತ ಅನ್ಸಾಕತ್ತೈತಿ. ಹಂಗಾಗಿ ಏನು ಮಾಡಿದೆ, ತಿಂದೆ. ಜೊತೆಗೆ ಚೋಡ ತೊಗೊಂಡು ಹೋಗಿದ್ವಿ. ಚೋಡ ನನಗೆ ಖಾಲಿ ಹೊಟ್ಟೆಗೆ ತಿನ್ನೋದು ಸಿಕ್ಕಾಪಟ್ಟೆ ತಲೆನೋವು, ಮತ್ತು ಅಡ್ಮಿಟ್ ಆಗೋ ರೇಂಜಿಗೆ ಬಂದ್ಬಿಡ್ತೈತಿ ನನ್ನ ಪರಿಸ್ಥಿತಿ. ಅದಕ್ಕೋಸ್ಕರ ಅಂದ ಚೋಡನ ತಿನ್ನಲಿಲ್ಲ ನಾನು. ಈ ರೀತಿ ಇರ್ತೈತೆ ನೋಡ್ರಿ. ಆದ್ರೆ ಫಸ್ಟ್ ನೀವೇನಾದರೂ, ನಾನು ಯಾವಾಗ್ಲೂ ಊರಿಗೆ ಹೋಗ್ಬೇಕಂದ್ರೆ ಏನಾದರೂ ತೊಗೊಂಡು ಹೋಗ್ತೀವಿ. ಆದ್ರೆ ಇದು ಈ ಸತಿ ನಾವು ಭಾಳ ಜಲ್ದಿ ಬಂದಿವಲ್ಲ ಮನೆಯಿಂದ, ಅದಕ್ಕೋಸ್ಕರ ನಮ್ಗೆ ಅಷ್ಟೊಂದು ಏನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಮುಂದೆ ಎಲ್ಲಿಗಾದರೂ ಹೋಗ್ಬೇಕಂದ್ರೆ ಭಾಳ ಹುಷಾರದಿಂದ ಹೋಗ್ಬೇಕಂತ ಅನಿಸ್ತು ನನಗೆ. ಎಲ್ಲನೂ ಜೊತೆಗೆ ತೊಗೊಂಡೇ ಹೋಗ್ಬೇಕು. ನೀವು ಕೂಡ ಅಷ್ಟೇ ಟ್ರೈನಾಗ ಪ್ರಯಾಣ ಮಾಡೋರು ದಯವಿಟ್ಟು ನಿಮ್ಮ ಮನೆಯಲ್ಲಿ ಇರೋವಂಥದ್ದು ಏನು ಇರ್ತೈತೋ ಅದರಲ್ಲಿ ಒಂದು ಸ್ವಲ್ಪ ಅಡುಗೆ ಮಾಡ್ಕೊಂಡು ಬುತ್ತಿ ತೊಗೊಂಡು ಹೋದ್ರೆ ಭಾಳ ಖುಷಿ ಅನಿಸ್ತೈತಿ ನೋಡ್ರಿ, ಭಾಳ ಅನುಕೂಲ ಆಕೈತಿ. ಟ್ರೈನಲ್ಲಿರೋ ವಸ್ತುಗಳನ್ನ ನಂಬ್ಕೊಂಡು ಹೋಗ್ಬೇಡ್ರಿ, ಊಟ ಆಗಲಿ ತಿಂಡಿ ಆಗಲಿ. ಕೊನೆಗೆ ನಾವು ಬಂದು ಇಳಿದ್ವಿ ನೋಡಿ, ಬಾಗಲಕೋಟ್ಗೆ ಬಂದೀವಿ. ಬಾಗಲಕೋಟೆ ಇದು ಸ್ಟೇಷನ್. ಇಲ್ಲಿ ಕೊನೆಗೆ ಬಂದು ಇಳಿದೀವಿ. ಮುಂದೆ ಎಲ್ಲಿಗೆ ಹೋಗ್ತೀವಿ, ಏನು ಪ್ರಯಾಣ ಅಂತ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೈತಿ ಫ್ರೆಂಡ್ಸ್. ನಿಮ್ಗೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ನಾಳೆ ನಾವು ಯಾರ ಮನೆಗೆ ಹೋಗ್ತಾ ಇದೀವಿ, ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಕೂಡ ನಿಮ್ಗೆ ಗೊತ್ತಾಕೈತಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋದು ಹೊಸ ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಇನ್ನೊಂದು ಸತಿ ಹೇಳ್ತಿದ್ದೀನಿ, ಟ್ರೈನಲ್ಲಿ ಹೋಗೋರು ಖಂಡಿತ ನೀವು ಮನೆಯಿಂದನೇ ಊಟ ತೊಗೊಂಡು ಹೋಗಿ.